Hi, hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರದು ಟೀ ಕಾಫಿ ಆಯಿತಾ? ನಿಮ್ಮೂರ ಕಡೆ ಮಳೆ ಎಲ್ಲ ಬರ್ತಾ ಇದೆನಾ? ನಮ್ಮ ಕಡೆ ಮಳೆ ಬರ್ತಾ ಇದೆ, ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಆಮೇಲೆ ಇನ್ನೊಂದು ರಿಕ್ವೆಸ್ಟು, ಯಾರ್ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ, ಯಾವ ಊರಿಂದ ನೋಡ್ತಾ ಇದ್ದೀರೋ ನನಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋಸ್ ಎಲ್ಲಿವರೆಗೂ ತಲುಪಿದೆ ಅನ್ನೋದು ಕುತೂಹಲ ನನಗೂ ಇದೆ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you for supporting. ಈ ಟಾಪಿಕ್ ಏನು ಅಂದರೆ, ನಿನ್ನೆ ಹೇಳಿದ್ದೆ ಅಲ್ವಾ ನಾನು, ಈ ಫೋಟೋ ಹೇಗೆ ತೊಗೊಂಡೆ, ರಾಯರು ನಮ್ಮ ಮನೆಗೆ ಹೇಗೆ ಬಂದರು ಅಂತ, ಅದ್ರ ಬಗ್ಗೆ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಫೋಟೋ ಹೇಗೆ ಬಂತು ಅಂದರೆ, ನನ್ನ ಮನೆಯಲ್ಲಿ ತುಂಬ ಚಿಕ್ಕ ಫೋಟೋ ಇತ್ತು, 4-5 ವರ್ಷದ ಹಿಂದೆ ಚಿಕ್ಕ ಫೋಟೋ ಇತ್ತು. ರಾಯರ ಪೂಜೆ ಮಾಡ್ತಾಯಿದ್ದೆ. ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡುವಾಗ ನನಗೆ ಸೌಮ್ಯ ಅಮ್ಮ ಅವ್ರ ಪ್ರೊಫೈಲ್ ಸಿಕ್ತು. ಅವರು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋದನ್ನೆಲ್ಲ ನೋಡ್ತಾ ಇದ್ದೆ, ಸಿಕ್ತು ಪ್ರೊಫೈಲು. ಓಪನ್ ಮಾಡಿಕೊಂಡು ನೋಡಿದೆ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರಲ್ಲ ಅಮ್ಮ, ರಾಯರು ಮಾತನ್ನ ಕೇಳಿಸ್ಕೊಂಡು ಮಾತಿಗೆ ಸ್ಪಂದಿಸ್ತಾರೆ ಅಲ್ವಾ, ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ ಅಂತ ಆವಾಗಿಂದ ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸಣ್ಣ ಫೋಟೋ ಇತ್ತು ನಮ್ಮ ಮನೆಯಲ್ಲಿ. ಸಣ್ಣ ಫೋಟೋ ಇರಬೇಕಾದ್ರೆ ಒಂದಿನ ಏನು ಮಾಡಿದರು ಅಂದರೆ, ನಮ್ಮಮ್ಮ ತುಳಸಿ ಅಂತ ಹೇಳ್ಬಿಟ್ಟು ಬೇರೆ ತುಳಸಿ, ಅದು ಬೇರೆ ಕಾಡಲ್ಲೆಲ್ಲ ಬೆಳೆದಿರುತ್ತಲ್ವ, ನೀಚು ತುಳಸಿ ಅಂತಾರಲ್ವ, ಆ ತುಳಸಿನ ರಾಯರಿಗೆ ಅಮ್ಮ ಅರ್ಪಿಸಿ ಪೂಜೆ ಮಾಡಿದರು. ಅದು ಪೂಜೆ ಮಾಡೆಲ್ಲ ಆದಮೇಲೆ ಒಂದು 10-15 ನಿಮಿಷಕ್ಕೆ ಫೋಟೋ ಉಲ್ಟಾ ಬಿದ್ದುಬಿಡ್ತು. ಅವತ್ತು ಆ ಫೋಟೋ ತೆಗೆದ್ಬಿಟ್ಟೆ. ತೆಗೆದು ಮತ್ತೆ ನಾನು ಸಣ್ಣ ಫೋಟೋನೇ ಇಟ್ಟಿದ್ದೆ, ಮಂತ್ರಾಲಯದಿಂದ ತೊಗೊಂಡು ಬಂದು ಮತ್ತೆ ನಾನು ಸಣ್ಣ ಫೋಟೋನೇ ಇಟ್ಟಿದ್ದೆ. ಸೌಮ್ಯ ಅಮ್ಮ ಅವ್ರ ಮನೆಯಲ್ಲಿ ಆ ಫೋಟೋ ನೋಡಿ ನನಗೂ ತುಂಬ ಆಸೆ ಆಗಿತ್ತು, ನಾನು ಇಷ್ಟು ದೊಡ್ಡ ಫೋಟೋ ಹಾಕಬೇಕು, ನಾನು ಇಷ್ಟು ದೊಡ್ಡ ಫೋಟೋ ತೊಗೋಬೇಕು ಅನ್ನೋ ಆಸೆ ತುಂಬ ಅಂದರೆ ತುಂಬ ಇತ್ತು. ಯಾವ ಥರ ಬಂದರು ಈ ಫೋಟೋ, ಯಾವ ಥರ ಬಂತು ಅಂದರೆ, ನಾನು ಪೂಜೆ ಮಾಡಬೇಕಾದ್ರೆ ಫೋಟೋ ತೆಗೆದು ತೆಗೆದು ನಾನು ಸ್ಟೇಟಸ್ ಹಾಕ್ತಿದ್ದೆ. ಒಬ್ರು ಅಕ್ಕ ಇದ್ದಾರೆ, ನನ್ನ ಫ್ರೆಂಡು ಅಂದರೆ ಸೀನಿಯರೇ, ನನ್ನ ಅಕ್ಕ ಅವರು, ಅಕ್ಕ ಅಕ್ಕ ಆಗ್ತಾರೆ, ಪರಿಚಯ ಅವರು. ಮಧು, ನಾನು ನಿನಗೊಂದು ದೊಡ್ಡ ಫೋಟೋ ಕೊಡಿಸ್ತೀನಿ ರಾಯರ್ದು, ಫೋಟೋ ತಗೋ ಅಂತಂದರು. ಹ್ಞೂ ಅಕ್ಕ ಆಯಿತು ಅಂತ ಹೇಳಿದ್ದೆ. ಬಟ್ ಅದು ಯಾವಾಗ ಕೊಡಿಸ್ತಾರೆ, ಯಾವಾಗ ಏನು ಅಂತ ಗೊತ್ತಿರಲಿಲ್ಲ. ಒಂದಿನ ನಾನು ನನ್ನ ಫ್ಯಾಮ್ಲಿ ಎಲ್ಲ ಸೇರಿಕೊಂಡು ಮಂತ್ರಾಲಯಕ್ಕೆ ಹೋಗಿದ್ವಿ. ಊರಿಂದ ಕಾರ್ ತೊಗೊಂಡು ಅಲ್ಲಿ ರೂಮೆಲ್ಲ ಮಾಡಿಕೊಂಡು ಎಲ್ಲ ಲಕ್ಸುರಿಯಾಗೇ ಇದ್ದೀವಿ. ನಮ್ಮ ಅದೃಷ್ಟ ದುರದೃಷ್ಟ ನೋಡಿ ಹೇಗಿದೆ ಅಂದರೆ, ರಾಯರ ಫೋಟೋ ತೊಗೊಳಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಈ ಫೋಟೋ ತೊಗೊಳಕ್ಕೆ ದುಡ್ಡಿಲ್ಲ. ಫೋನ್ಪೇ ಮಾಡ್ತೀವಿ, ಫೋನ್ಪೇನೂ ವರ್ಕ್ ಆಗ್ತಿಲ್ಲ. ಕ್ಯಾಶ್ ಕೊಡಿ ಅಂತಾರೆ, ಕ್ಯಾಶು ಯಾರ ಹತ್ರ ಇಲ್ಲ. ಹೇಗಪ್ಪ ಮಾಡೋದು, ಈ ಫೋಟೋ ತುಂಬ ಇಷ್ಟ ಆಗಿದೆ, ಹೆಂಗಪ್ಪ ಮಾಡೋದು ಅಂತ ತುಂಬ ಬೇಜಾರಾಯಿತು. ಸರಿ ಬಿಡಿ ಆಯಿತು ಅಂತಂದು, ಜಸ್ಟ್ ಈ ಫೋಟೋ ಏನು ತುಂಬ ರೇಟಿಂದಲ್ಲ, ಜಸ್ಟ್ 600 ರೂಪಾಯಿ ಈ ಫೋಟೋ. ಈ ಫೋಟೋ ತೊಗೋಬೇಕು ಅಂತ ತುಂಬ ಆಸೆ ಆದಾಗ ಇರಲಿ ಬಿಡು, ಆಯಿತು ಬಿಡಿರಿ, ಇನ್ನೊಂದು ಸಾರಿ ಬಂದಾಗ ತೊಗೊಂಡ್ರೆ ಆಯಿತು ಅಂತ ಇಟ್ಟು ಬರಬೇಕಾದ್ರೆ ಕರೆಕ್ಟ್ ಟೈಮಿಗೆ ಅಕ್ಕ ಫೋನ್ ಮಾಡಿದರು. ರೂಪಾ ಅಂತ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಫೋನ್ ಮಾಡಿದರು. ಮಧು, ಮಂತ್ರಾಲಯಕ್ಕೆ ಹೋಗಿದ್ದೀರಿ ಅಲ್ಲ, ನಾನು ದುಡ್ಡು ಹಾಕ್ತೀನಿ, ಫೋಟೋ ತಗೋ ಅಂತಂದರು. ಸರಿ ಅಕ್ಕ ಆಯಿತು ಅಂತಂದು ಆ ಅಕ್ಕ ಅಮೌಂಟ್ ಫೋನ್ಪೇ ಮಾಡಿದ ತಕ್ಷಣವೇ ಈ ಫೋಟೋ ತೊಗೊಂಡೆ. ಅಲ್ಲಿಂದ ನಾನು ಈ ಫೋಟೋ ತೊಗೊಂಡು ಬಂದೆ. ಆಮೇಲೆ ತುಳಸಿ ಮಾಲೆ ಎಲ್ಲ ಹಾಕ್ತಾರಲ್ಲ, ಅದು ತೊಗೊಳಕ್ಕೂ ನಮ್ಮ ಹತ್ರ ದುಡ್ಡಿರಲಿಲ್ಲ. ಹೆಂಗೆ ಮಾಡೋದು ಏನು ಅಂತ ಹಂಗೋ ಹಿಂಗೋ ಮಾಡಿ 100 ರೂಪಾಯಿ ಕೊಟ್ಟು ರಾಯರಿಗೆ ತುಳಸಿ ಮಾಲೆ ತೊಗೊಂಡು ಈ ಫೋಟೋ ತೊಗೊಂಡು ಬಂದೆ. ಅವತ್ತಿಂದ ಇವತ್ತುವರೆಗೂ ಪೂಜೆ ಮಾಡ್ತಾನೇ ಬಂದಿದ್ದೀನಿ ನಮ್ಮ ರಾಯರಿಗೆ. ಈ ಫೋಟೋದಿಂದ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಈ ಫೋಟೋ ಯಾವಾಗ ಬಂತು ಆವಾಗಿಂದ ನಾನು ತುಂಬ ಚೆನ್ನಾಗಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ರಾಯರ ಆಶೀರ್ವಾದ, ರಾಯರು ಕೊಟ್ಟ ಭಿಕ್ಷೆ ಈ ಜೀವನ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಪ್ರತಿ ಒಂದು ಹಂತದಲ್ಲೂ ರಾಯರು ನಮ್ಮ ಜೊತೆಗಿದ್ದಾರೆ. ಅವತ್ತಿಂದ ಇವತ್ತುವರೆಗೂ ಪೂಜೆ ಮಾಡ್ತಾನೇ ಬರ್ತಾಯಿದ್ದೀನಿ. ಹೂವಿನ ಅನುಗ್ರಹ ಅವಾಗಿಂದನೂ ಆಗ್ತಾಯಿತ್ತು, ಆದರೆ ನಾನು ತಲೆ ಕೆಡಿಸ್ಕೊತಿರ್ಲಿಲ್ಲ. ಯಾವ ಥರ ಯೋಚನೆ ಮಾಡ್ತಿದ್ದೆ ಅಂದರೆ, ಗಾಳಿಗೆ ಬಿದ್ದಿರ್ಬೋದು, ಇಲ್ಲ ಮಿಸ್ಟೇಕಾಗಿ ಬಿದ್ದಿರ್ಬೋದು, ಏನೋ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ತಿದ್ದೆ. ಬರ್ತಾ ಹೋಗ್ತಾ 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 ಗೊತ್ತಾಯಿತು, ಕನಸಲ್ಲೆಲ್ಲ ರಾಯರು ಬಂದರು. ಕನಸಲ್ಲಿ ಹೂವಿನ ಅನುಗ್ರಹ ಆಯಿತು. ಕೇಳಿದೆ, ಹಿಂಗೆ ಹಿಂಗಾಗ್ತಿದೆ ನನಗೆ ಅಂತ. ಇಲ್ಲಮ್ಮ, ರಾಯರ ಆಶೀರ್ವಾದ ಇದೆ ನಿನಗೆ ಅಂತಂದರು. ಆಯಿತು ನನ್ನಪ್ಪ, ನಿನ್ನೆ ನಂಬಿದ್ದೀನಿ, ಇನ್ಮೇಲಿಂದ ನನ್ನ ಜೀವನ ಸರಿಯಾದ ದಾರಿಗೆ ನೀವೇ ತೋರಿಸ್ಬೇಕು, ನನ್ನ ಜೀವನಕ್ಕೆ ದಾರಿ ನೀವೇ ಅಂತ ಅವತ್ತಿಂದ ರಾಯರನ್ನ ಪೂಜೆ ಮಾಡ್ತಾನೇ ಬಂದೆ. ನನ್ನಿಂದ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ ಇವಾಗ. ಅಮ್ಮಂಗೂ ತುಂಬ ಒಳ್ಳೆಯ ಫಲ ಕೊಟ್ಟಿದ್ದಾರೆ ರಾಯರು, ಖಂಡಿತ ರಾಯರಿದ್ದಾರೆ. ನಮ್ಮಮ್ಮಗೂ ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾರೆ ನಮ್ಮ ರಾಯರು. ನನ್ನ ಮಗಳಿಗೂ 2 ವರ್ಷದ ಹಿಂದೆ ಸ್ವಲ್ಪ ಸೀರಿಯಸ್ ಇತ್ತು, ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಹೇಗಪ್ಪ ಇದು ಸಡನ್ಲಿ ಹಾಸ್ಪಿಟಲಿಗೆ ಹೋಗಂಗೆ ಆಗೋಯ್ತು ನನ್ನ ಮಗಳ ವಿಷಯದಲ್ಲಿ. ಏನಿದು, ಏನಕ್ಕೆ ಹಿಂಗಾಯಿತು ರಾಯರೇ, ನೀವೇ ಕಾಪಾಡಬೇಕು ನನ್ನಪ್ಪ ಅಂತಂದು ಎಲ್ಲನೂ ಅಂದ್ಕೊಂಡು ಹೋದ್ವಿ. ಹುಷಾರಾಗಲಿ ನನ್ನಪ್ಪ, ಅವಳು ಹುಷಾರಾಗಲಿ, ಮತ್ತೆ ಇದು ಬರದೇ ಇರಲಿ ನನ್ನಪ್ಪ, ಬರಲೇಬಾರ್ದು, ಅವಳು ಒಳ್ಳೆಯ ಆರೋಗ್ಯದಿಂದ ಇರಬೇಕು ನನ್ನಪ್ಪ, ಅವಳಿಗೆ ಒಳ್ಳೆಯ ವಿದ್ಯೆ ವಿನಯ ಸಂಸ್ಕೃತಿ ಕೊಟ್ಟು ನೀವು ಕಾಪಾಡಬೇಕು ನನ್ನಪ್ಪ, ಒಳ್ಳೆಯ ಆರೋಗ್ಯ ನೀವು ಕೊಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ಬಂದಿದ್ದೆ. ನೆಕ್ಸ್ಟ್ ಟೈಮು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿ ಮನೆಗೆ ಬಂದು ಇನ್ನೊಂದು ಸರಿ ಚೆಕಪ್ ಇದೆ ಅಮ್ಮ, ಬರಬೇಕು ಅಂತ ಹೇಳಿದರು. ಆಯಿತು ಅಂತ ಒಂದು ವಾರ ಬಿಟ್ಕೊಂಡು ಹೋಗಿದ್ವಿ. ಆಯಿತು, she is all right, ಎಲ್ಲ ಆರಾಮಾಗಿದ್ದಾಳೆ, ಯಾವ ಮೆಡಿಸನ್ನು ಬೇಡ, ಏನೂ ಬೇಡ, ಎಲ್ಲ ಆರಾಮಾಗಿದ್ದಾಳೆ ಅಂತ. ಒಂದೇ ಒಂದು, ನೀವು ನಂಬಲ್ಲ, ಒಂದೇ ಒಂದು 1 ರೂಪಾಯಿ, ಆ ಗುಳಿಗೆ ಬೆಲೆ 1 ರೂಪಾಯಿ ಅಷ್ಟೆ. 1 ರೂಪಾಯಿ ಬೆಲೆ ಬಾಳೋ ಗುಳಿಗೆನ ಬರ್ಕೊಟ್ರು. ಎರಡೇ ಅದು ತೊಗೊಂಡು ಬಂದಿರೋದು ಶಕ್ತಿ ಗುಳಿಗೆ. ಅದು ತೊಗೊಂಡು ಬಂದು ಸೀದಾ ರಾಯಚೂರಿಂದ ಮಾನ್ವಿಗೆ ಹೋಗಿ, ರಾಯಚೂರಿಂದ ಸೀದಾ ನಾವು ಹೋಗಿದ್ದೆ ಮಂತ್ರಾಲಯ. ಮಂತ್ರಾಲಯದಿಂದ ದರ್ಶನ ಮಾಡಿಕೊಂಡು ರಾಯರಿಗೆ ಸಂಕಲ್ಪ ಮಾಡಿಕೊಂಡು ಬಂದೆ. ಅವತ್ತು ಒಂದು ಮಿರಾಕಲ್ಲೇ ಅನ್ಕೋಬೋದು.
ಫೋಟೋ ತಗೋ ತಗೋ ಅಕ್ಕ ಅಂತ ಒಬ್ಬ ಹುಡುಗ. ಬೇಡ ಅಪ್ಪಿ, ನನ್ನ ಫೋಟೋ ಬೇಡ, ನಮ್ಮ ಮನೇಲಿದೆ, ಬೇಡ ಬೇಡ ಅಕ್ಕ, ನೀನು ಎಷ್ಟು ಕೊಡ್ತೀಯೋ ಕೊಡು ಅಕ್ಕ, ಅಷ್ಟು ಕೊಟ್ಟು ಈ ಫೋಟೋ ತಗೋ ಅಕ್ಕ, ಪ್ಲೀಸ್ ಪ್ಲೀಸ್ ಅಂತ ತುಂಬ ಕಾಡಿಸ್ದ ಆ ಹುಡುಗ. ನಾನು ಎಲ್ಲೆಲ್ಲಿ ಹೋಗ್ತಿದ್ದೆ ಅಲ್ಲೆಲ್ಲಿ ಹಿಂದಿಂದನೇ ಬರ್ತಾಯಿದ್ದ. ಏನಕ್ಕಪ್ಪ ಈ ಹುಡುಗ ಎಷ್ಟು ಕಾಡಿಸ್ತಿದ್ದಾನೆ, ಹೋಗಲಿ ಬಿಡು ಅಂತಂದು ಆ ಫೋಟೋ, ಅಕ್ಕ ನೀನು ಹಾಗೆ ತೊಗೊಂಡ್ರೂ ಪರವಾಗಿಲ್ಲ, ಈ ಫೋಟೋ ತಗೋ ಅಕ್ಕ ತಗೋ ಅಕ್ಕ ಅಂತ. ಆಯ್ತಪ್ಪಿ ಅಂತ ಫೋಟೋ ತೊಗೊಂಡು ಬಂದೆ. ಆ ಫೋಟೋ ತೊಗೊಂಡು ಬಂದಿಂದ ನಾನು ಯಾರಿಗೋ ಕೊಡಬೇಕು ಅಂತ ಆ ಫೋಟೋ ತೊಗೊಂಡು ಬಂದಿದ್ದೆ. ಯಾರಿಗೋ ಅಂದರೆ ನನ್ನ ಫ್ರೆಂಡಿಗೆ ಕೊಡಬೇಕು ಅಂತ ತೊಗೊಂಡು ಬಂದಿದ್ದೆ. ಅದು ರಾಯರ ಆಸೆ ಆಕಾಂಕ್ಷೆ ಇಚ್ಛೆ ಬೇರೆ ಇತ್ತು ಅನಿಸುತ್ತೆ. ಅದು ನಮ್ಮಮ್ಮ ಮನೆಗೆ ಹೋಯ್ತು, ನಮ್ಮ ಮಮ್ಮಿ ಮನೆಗೆ ಹೋಯ್ತು. ನಮ್ಮ ಮಮ್ಮಿ ಮನೇಲಿ ಫೋಟೋ ಇತ್ತು, ಸಣ್ಣದಿತ್ತು. ಅದನ್ನು ಏನೋ ಆಗಿ ಬೇಡ ಈ ಫೋಟೋ ಬೇಡ ಅಮ್ಮ, ಇಡಬೇಡ ಅಂತ ತೆಗ್ಸಿ, ಅಮ್ಮ ಈ ಫೋಟೋ ನಾನು ಮಂತ್ರಾಲಯದಿಂದ ತಂದಿದ್ದೀನಿ, ಈ ಫೋಟೋ ಇಟ್ಟು ಪೂಜೆ ಮಾಡಮ್ಮ ಅಂತ ಕೊಟ್ಟೆ ನಮ್ಮಮ್ಮಂಗೆ. ಅವರು ಪೂಜೆ ಮಾಡ್ತಾಯಿದ್ದಾರೆ, ಅವರು ತುಂಬ ಚೆನ್ನಾಗಿದ್ದಾರೆ, ಖಂಡಿತ ರಾಯರಿದ್ದಾರೆ. ಇವತ್ತು ಖುಷಿ ಏನು ಅಂತಂದರೆ ಡಬಲ್ ಖುಷಿ ಇವತ್ತು. ಇನ್ನೂ ಕೆಲಸ 50% ಆಗಿದೆ, ಇನ್ನೂ 50% ಖಂಡಿತ ರಾಯರು ನಮ್ಮನ್ನ ನೆರವೇರಿಸ್ಕೊಡ್ತಾರೆ. ಅದು ಏನು ಅಂತ ನಾನು ಆ ಕೆಲಸ ಆದ ತಕ್ಷಣ ನಿಮ್ಗಳ ಮುಂದೆ ಹೇಳ್ಕೊತೀನಿ. ರಾಯರ ಹತ್ರ ಸಂಕಲ್ಪ ಮಾಡ್ಕೊಂಡಿದ್ದೆ, ರಾಯರೇ ನಮ್ಗೆ ಈ ಥರ ಕಷ್ಟ ಇದೆ ಅಲ್ವಾ, ಅದು ಸಾಲ್ವ್ ಆಗೋವರೆಗೂ, ನೀವು ನಮ್ಮನ್ನ ಆ ಕಷ್ಟದಿಂದ ದೂರ ಮಾಡೋವರೆಗೂ, ನಮ್ಮ ಅದು ಎಂಥದ್ದೇ ಇರಲಿ, ಅದು ಎಂಥದ್ದೇ ಕಷ್ಟ ಆಗಲಿ, ನಮ್ಗೆ ಎಂಥದ್ದೇ ತ್ರಾಸಾಗಲಿ, ನೀವು ನಮ್ಮ ಜೊತೆಗೆ ಇರಬೇಕು. ಆ ಜೊತೆಗೆ ನಿಂತು ನೀವು ಅದನ್ನ ನನಗೆ ಬಗೆಹರಿಸಿ ಕೊಡಬೇಕು ನನ್ನಪ್ಪ ಅಂತ ಕೇಳಿಕೊಂಡೆ, ಸಂಕಲ್ಪ ಮಾಡಿಕೊಂಡಿದ್ದೆ. ಸೋಮವಾರ, ಈ ಸೋಮವಾರ ಅಲ್ಲ, ಆ ಕಡೆ ಸೋಮವಾರ ಸಂಕಲ್ಪ ಮಾಡಿಕೊಂಡಿದ್ದೆ. ಏನು ಸಂಕಲ್ಪ ಮಾಡಿಕೊಂಡಿದ್ದೆ ಅಂದರೆ, ನನ್ನ ಕೆಲಸ ಆಗೋವರೆಗೂ ನನ್ನ ಕಾಲಿಗೆ ನಾನು ಪಾದರಕ್ಷೆ ಹಾಕಲ್ಲ ನನ್ನಪ್ಪ, ಕೆಲಸ ಆದಮೇಲೇ ನಾನು ಪಾದರಕ್ಷೆ ಹಾಕೋದು ಅಂತ ರಾಯರ ಹತ್ರ ಅಂದ್ಕೊಂಡಿದ್ದೆ. ರಾಯರು ಇವತ್ತು ಖುಷಿ ಸುದ್ದಿ ಕೊಟ್ಟಿದ್ದಾರೆ. ನಾಳೆ ಏನಾಗುತ್ತೆ ಗೊತ್ತಿಲ್ಲ, ಗೊತ್ತಾದಮೇಲೆ ನಾನು ಹೇಳ್ತೀನಿ. ಆ ಕೆಲಸ ಎಲ್ಲ ಬೇಗ ಬೇಗ ಸಾಲ್ವ್ ಆದ ತಕ್ಷಣವೇ ನಾನು ಹೇಳ್ತೀನಿ ಏನು ಎತ್ತ ಅಂತ. ಎರಡು ಸಂಕಲ್ಪ ಮಾಡ್ಕೊಂಡಿದ್ದೆ, ಎರಡೂ ಸಂಕಲ್ಪದಲ್ಲೂ ನಾನು ಪಾದರಕ್ಷೆ ಹಾಕಲ್ಲ ಅಂತ. ಹಾಗಾಗಿ ಒಂದು ಕೆಲಸ ಅಂತೂ ಖಂಡಿತ ರಾಯರು ಮಾಡೇ ಮಾಡಿಕೊಡ್ತಾರೆ, ಎರಡನೇ ಕೆಲಸನೂ ಖಂಡಿತ ರಾಯರು ಮಾಡಿಕೊಡ್ತಾರೆ. ಖಂಡಿತ ರಾಯರಿದ್ದಾರೆ. ನನಗೆ ಖುಷಿಗೆ ಏನು ಮಾತಾಡಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಖಂಡಿತ ರಾಯರಿದ್ದಾರೆ, ರಾಯರು ಇರೋದು ಮಾತ್ರ ಸತ್ಯ. ಕೊಡೋದು ಲೇಟ್ ಆಗ್ಬೋದು, ಆದರೆ ರಾಯರು ಯಾವ ಟೈಮಿಗೆ ಏನು ಕೊಡಬೇಕೋ ಅದನ್ನ ಕೊಟ್ಟೇ ಕೊಡ್ತಾರೆ ಅಲ್ವಾ. ನಾವು ಸುಮ್ಮನೆ ಕೊಡ್ತಾಯಿಲ್ಲ, ಬೇಜಾರು ಮಾಡ್ಕೊಳೋದು, ಏನೋ ಬಿಡು ಆಗ್ತಾಯಿಲ್ಲ, ದೇವರೇ ಇಲ್ಲ, ಆ ಥರ ಎಲ್ಲ ಅಂದ್ಕೊಳೋದು ತಪ್ಪು ಅಲ್ವಾ, ತಪ್ಪು. ನನ್ನ ಅನುಭವದ ಮಾತು ತಪ್ಪು. ಖಂಡಿತ ರಾಯರು ಇದ್ದಾರೆ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮಧ್ಯಾಹ್ನ ಕಾಲ್ ಮಾಡಿ ಹೇಳಿದಾಗ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ ಖುಷಿನ ಫಸ್ಟು ನಮ್ಮಮ್ಮನ ಹತ್ರ ಹೇಳ್ಕೊಂಡೆ, ಆಯ್ತಮ್ಮ ಚೆನ್ನಾಗಾಗಲಿ ಒಳ್ಳೇದಾಗಲಿ ಅಂತಂದರು. ನಮ್ಮಮ್ಮನ ಆಶೀರ್ವಾದ, ರಾಯರ ಆಶೀರ್ವಾದ, ಮನೆ ದೇವ್ರು ವೀರಭದ್ರೇಶ್ವರ ಆಶೀರ್ವಾದ ಇದೆ ಸಾಕು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅದು ಒಂದು ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಖಂಡಿತ ರಾಯರಿದ್ದಾರೆ. ಆ ಪ್ರಾಬ್ಲಮ್ ಏನು, ಏನಾಯಿತು, ರಾಯರು ಯಾವ ಥರ ನಮಗೆ ಸಾಲ್ವ್ ಮಾಡಿಕೊಟ್ರು, ಯಾವ ಥರ ದಾರಿ ತೋರಿಸಿದ್ರು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಆದರೆ ಆ ಕೆಲಸ ಪೂರ್ತಿ ಆಗೋವರೆಗೂ ಹೇಳಲ್ಲ, ಕೆಲಸ ಪೂರ್ತಿ ಆದಮೇಲೆ ನಾನು ಖಂಡಿತ ಹೇಳ್ತೀನಿ.
ಆಮೇಲೆ ಇನ್ನೂ ಒಂದು ಸರ್ಪ್ರೈಸ್ ಇದೆ. ನನ್ನ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ಅಕ್ಕ ಅಂತಲೇ ಹೇಳ್ಬೋದು. ಅವರು ಒಂದೇನೋ ಕಳಿಸ್ತಿದ್ದೀನಿ ನೋಡಮ್ಮ, ಖುಷಿ ಆಗುತ್ತೆ ನಿನಗೆ ಅಂತ ಹೇಳಿದರು. ಆಯಿತು ಅಕ್ಕ ಕಳಿಸ್ಕೊಡಿ ಅಂತ ಹೇಳಿದ್ದೆ. ಕಳಿಸ್ಕೊಟ್ಟಿದ್ದೀನಿ ಅಮ್ಮ, ಬರುತ್ತೆ ಇರು ಅಂತ ಹೇಳಿದರು. ಅವರು ನನಗೇನು ಕಳಿಸಿದ್ರು, ಯಾವ ಥರ ಏನು ಅಂತ ಅದನ್ನು ಹೇಳ್ತೀನಿ. ತುಂಬ ಖುಷಿ ಆಯಿತು. ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ ಆಗಿ 4000 ವಾಚ್ ಅವರ್ ಕಂಪ್ಲೀಟ್ ಆಗಿ ಆದಷ್ಟು ಬೇಗ ರಾಯರ ಕಡೆಯಿಂದ, ಯೂಟ್ಯೂಬ್ ಕಡೆಯಿಂದ ನನಗೆ ಏನಾದರೂ ರೆಸ್ಪಾನ್ಸ್ ಇರಲಿ ಬೇಕು. ರೆಸ್ಪಾನ್ಸ್ ಬಂದ ತಕ್ಷಣ ನಾನು ರಾಯರಿಗೆ ಹೇಳ್ಕೊಂಡಿದ್ದೀನಿ, ಇವತ್ತು ಸಂಕಲ್ಪ ಮಾಡ್ಕೊಂಡಿದ್ದೀನಿ, ರಾಯರೇ ಯೂಟ್ಯೂಬಿಂದ ಅದೆಷ್ಟೇ ಅಮೌಂಟ್ ಬರಲಿ ನಾನು ನಿಮ್ಮ ಮಠಕ್ಕೆ ನಾನು ಕೊಡೋದು, ನಿಮ್ಮ ಸೇವೆಗೆ ನಾನು ಕೊಡೋದು ಅಂತ. ಖಂಡಿತ ರಾಯರು ಇದ್ದಾರೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಸರಿ ಕೇಳ್ತಾ ಇದ್ದೀನಿ, ನನ್ನ ವಿಡಿಯೋಸ್ನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರೋ, ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರೋ ಅದನ್ನ ನನಗೆ ಯಾವ ಊರಿಂದ ನೋಡ್ತಾ ಇದ್ದೀರೋ ಅದನ್ನ ಕಮೆಂಟ್ ಮಾಡಿ. ನನ್ನ ವಿಡಿಯೋಸು ಎಲ್ಲಿಂದ ಎಲ್ಲಿವರೆಗೂ ಹೋಗ್ತಿದೆ ಅನ್ನೋದು ನೋಡಬೇಕು ಅನ್ನೋ ಆಸೆ ತುಂಬ ಇದೆ. ಆಮೇಲೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಎಲ್ರಿಗೂ ಇದೇ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ನನ್ನ ಕೈಲಿ ಆದಷ್ಟು ನಾನು ಇನ್ನೂ ವಿಡಿಯೋಸ್ ಮಾಡಿ ಹಾಕ್ತೀನಿ. ಖಂಡಿತ ರಾಯರಿದ್ದಾರೆ, ರಾಯರಿರೋದು ಸತ್ಯ. ರಾಯರಿದ್ದಾರೆ ಅನ್ನೋ ಪದ ಬಿಟ್ಟು ಬೇರೆ ಏನೂ ಬರ್ತಾಯಿಲ್ಲ ನನಗೆ ಇವತ್ತು. ಯಾಕಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಅಷ್ಟು ಖುಷಿ ಆಗ್ತಿದೆ ಇವತ್ತು. ಖಂಡಿತ ಜನರು ಕೈ ಬಿಡ್ಬೋದು, ಆದರೆ ದೇವ್ರ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ಖಂಡಿತ. ಏನಾಯಿತು ಏನು ಇಲ್ಲ ಅನ್ನೋದು ಆ ಕೆಲಸ ಆದ ತಕ್ಷಣವೇ ನಾನು ನಿಮ್ಗಳ ಮುಖಾಂತರ ಹೇಳ್ತೀನಿ. ತುಂಬ ಖುಷಿ ಆಯಿತು. ಖಂಡಿತ ರಾಯರಿದ್ದಾರೆ. ರಾಯರ ಹತ್ರ ಇವತ್ತು ಸಂಕಲ್ಪ ಮಾಡ್ಕೊಂಡಿದ್ದೀನಿ, ರಾಯರೇ ಯೂಟ್ಯೂಬ್ ಚಾನಲಿಂದ ನನಗೆ ಎಷ್ಟೇ ಪೇಮೆಂಟ್ ಬರಲಿ, ನಾನು ಮೊದಲೇ ಪೇಮೆಂಟ್ ಕೊಡೋದೇ ನಿಮ್ಮ ಮಠಕ್ಕೆ, ನಿಮ್ಮ ಸೇವೆಗೆ ನಾನು ಕೊಡೋದು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಆಗಲಿ, ಆದಷ್ಟು ಬೇಗ ಬರಲಿ ಅನ್ನೋದೇ ನನ್ನ ಆಸೆ. ನನಗೂ ಒಂದು ಆಸೆ ಇದೆ, ನಾನು ಈ ಖಂಡಿತ ರಾಯರಿದ್ದಾರೆ. ಯಾರ್ಯಾರೆಲ್ಲ ಏನೇನು ಅಂದ್ಕೊಂಡಿದ್ದಾರೋ ಎಲ್ಲ ರಾಯರ ಆಶೀರ್ವಾದದಿಂದ ನಿಮ್ಮ ಸಂಸಾರ, ನಿಮ್ಮ ಅಭಿವೃದ್ಧಿ, ನಿಮ್ಮ ಕೆಲಸ ಆಗಲಿ. ಖಂಡಿತ ರಾಯರಿದ್ದಾರೆ. ರಾಯರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ರಾಯರಿರೋದು ಮಾತ್ರ ಸತ್ಯ. ನಂಬಿದವರಿಗೆ ಮಾತ್ರ ರಾಯರು ಖಂಡಿತ ಕಾಣ್ತಾರೆ, ಖಂಡಿತ ಅವ್ರ ಮಾತುಗಳನ್ನ ಕೇಳಿಸ್ಕೊತಾರೆ, ಖಂಡಿತ ಸರಿಯಾದ ದಾರಿಯಲ್ಲಿ ನಡೆಸೇ ನಡೆಸ್ತಾರೆ. ಖಂಡಿತ ರಾಯರಿದ್ದಾರೆ. ನಮ್ಮಪ್ಪ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಇದೊಂದು ಹೇಳ್ತಾ ಕೂತ್ರೆ ಸಾಕು, ಅದೆಂಥದ್ದೇ ಕಷ್ಟ ಇರಲಿ ಮನ್ಸು ಥರ ಕರಗೋಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ಇವತ್ತು. ಎಲ್ಲರಿಗೂ thank you for watching ನನ್ನ ವಿಡಿಯೋಸ್ ನೋಡಿದ್ದಕ್ಕೆ.